ಪ್ರೀತಿಯ ಗುರುದೇವ್, ಲಲಿತಾ ಸಹಸ್ರನಾಮದಲ್ಲಿ ಜಗನ್ಮಾತೆಯನ್ನು ಗುರುಮಂಡಲ ರೂಪಿಣಿ ಎಂದು ಕರೆಯಲಾಗಿದೆ. ಇದರ ಅಂತರಾರ್ಥವೇನು?
ಗುರುವಿನ ಸುತ್ತಲೂ ಒಂದು ಮಂಡಲ ಇರ್ತದೆ. ಆ ಮಂಡಲ ಅಂದ್ರೆ ಶಕ್ತಿ. ಆ ಎಲ್ಲವೂ ದೇವಿಯ ಅಂಶವೇ, ಶಕ್ತಿಯ ಅಂಶ. ಶಕ್ತಿ ಇಲ್ದಿದ್ರೆ ಗುರು ಇಲ್ಲ, ಗುರು ಇಲ್ದಿದ್ರೆ ಶಕ್ತಿ ಇಲ್ಲ. ಗುರು ಶಕ್ತಿ ಒಂದೇನೆ. ಅಂದರೆ ಆ ಗುರು ಮಂಡಲದಲ್ಲಿ ಇರ್ತಕ್ಕಂಥ ಶಕ್ತಿಗೆ ಆ ಶಕ್ತಿಯೆಲ್ಲ ದೇವಿಯ ರೂಪವೇ ಅಂತ.
ಪ್ರೀತಿಯ ಗುರುದೇವ್, ದುರ್ಗಾ ಸಪ್ತಶತಿಯಲ್ಲಿ ದೇವಿಯನ್ನು ಭ್ರಾಂತಿ, ವೃತ್ತಿ, ನಿದ್ರಾ, ಜಾತಿ ರೂಪದವಳೆಂದು ಸ್ತುತಿಸಲಾಗಿದೆ.
ಎಲ್ಲವೂ Devi ತಾನೆಪ್ಪ. ನೋಡಿ, ಈಗ ಜಾತಿ ಅಂತಂದರೆ ಈ ಮೇಲ್ಜಾತಿ ಕೀಳು ಜಾತಿ ಅಲ್ಲ, ಮನುಷ್ಯ ಜಾತಿ, ಪ್ರಾಣಿ ಜಾತಿ, ಇವೆಲ್ಲ ಜಾತಿಗಳು. ಜೀವ ಜಂತುಗಳು ಎಷ್ಟಿದೆಯೋ ಎಲ್ಲ ಬೇರೆ ಬೇರೆ ಜಾತಿಗಳು ತಾನೇದು. ಕುದುರೆ ಒಂದು ಜಾತಿ, ಆನೆ ಒಂದು ಜಾತಿ, ಜಿಂಕೆ ಒಂದು ಜಾತಿ. ಹಸುವಿನಲ್ಲೂ ತರಿಗಳಿರ್ತದೆ ನೋಡಿ, ನಾಟಿ ಹಸು ಅಂತೀವಿ, ಇದು ಕಾಂಗ್ರೇಜ್ ಅಂತೀವಿ. ಈ ಹಸುಗಳಲ್ಲೂ ಎಷ್ಟೋ ಥರಗಳಿದೆ ಇದೆ ಅಲ್ಲ, ಇವೆಲ್ಲ ಜಾತಿಗಳು. ಈ ಎಲ್ಲ ಇದೂ ದೇವಿಯ ರೂಪವೇ. ಭ್ರಾಂತಿ ಇದ್ದರೂ ಅದು ದೇವಿಯ ರೂಪವೇ, ಹಸು ಇದ್ದರೂ ಅದು ದೇವಿಯ ರೂಪವೇ. ಎಲ್ಲವೂ ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸಮನ್ವಿತ ಅಂತ ಹೇಳ್ತಾರೆ. ಎಲ್ಲ ರೂಪದಲ್ಲೂ ಎಲ್ಲ ಕಡೆಯೂ ಇರ್ತಕ್ಕಂಥವಳು ನೀನು ಅಂತಕ್ಕಂಥ ಒಂದು ಭಾವನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡಾಗ ಅದ್ವೈತ ಜ್ಞಾನ ನಮ್ಮಲ್ಲಿ ತನ್ನಷ್ಟಕ್ಕೆ ತಾನೇ ಉದಯವಾಗ್ತದೆ, ಅದ್ವೈತಾನುಭೂತಿಯನ್ನು ತಂದುಕೊಡ್ತದೆ.
ಗುರುಜಿ, ನವರಾತ್ರಿಯ ಮಹತ್ವವೇನು? ಸಾಧಕರು ಈ ಸಂದರ್ಭದಲ್ಲಿ ಏನು ಮಾಡಬೇಕು?
ನವರಾತ್ರಿಯ ಮಹತ್ವ ಇದೆ. ದೈವಿ ಶಕ್ತಿಯ ಆರಾಧನೆ, ಧ್ಯಾನ ಮಾಡೋದು, ಸತ್ಕರ್ಮ ಮಾಡೋದು, ಸಂಭ್ರಮದಿಂದ ಆಚರಿಸೋದು, ಇದಕ್ಕೆಲ್ಲ Navaratri ಮಹತ್ವ. ಸ್ವಲ್ಪ ದಿನ ಮೌನ ಇರಿ, ಸ್ವಲ್ಪ ದಿನ ಸಂಭ್ರಮವನ್ನು ಆಚರಿಸಿ. ಇದು ಹಿಂದಿನಿಂದ ನಡ್ಕೊಂಬರ್ತಾ ಇರ್ತಕ್ಕಂಥದ್ದು. ವೇದಗಳ ಘೋಷಗಳು, ಮಂತ್ರಗಳೆಲ್ಲ ಬರ್ತದೆ, ಅದನ್ನು ಕೇಳಿ. ಈ ಸಮಯದಲ್ಲಿ ಸಂಗೀತ, ಸಾಹಿತ್ಯ, ಕಲೆಗಳ ಪ್ರದರ್ಶನಗಳೆಲ್ಲ ಆಗ್ತದೆ, ಅದರಲ್ಲೆಲ್ಲ ಭಾಗವಹಿಸಿ ಆನಂದವನ್ನು ಅನುಭವಿಸಿ ಅಷ್ಟೇ. ಮತ್ತು ಯಜ್ಞಗಳೆಲ್ಲ ಆಗಬೇಕಾದ್ರೆ ಆ ಯಜ್ಞಗಳಲ್ಲಿ ಸಂಕಲ್ಪವನ್ನು ಮಾಡಿದಾಗ ನಮ್ಮ ಕರ್ಮಗಳು ಏನೇನಿತ್ತೋ ಆ ಕರ್ಮಗಳನ್ನೆಲ್ಲ ನಿಷ್ಕರ್ಷ ಮಾಡಲಿಕ್ಕೋಸ್ಕರ ಅವೆಲ್ಲ ಮಾಡ್ತಾರೆ. ಇಲ್ಲಿ ಮಾಡೋ ಒಂದು ಸ್ಥಾನದಲ್ಲಿ ಮಾಡೋ ಯಜ್ಞದಿಂದ ಇಡೀ ಪ್ರಪಂಚದಲ್ಲಿ ಒಂದು ಸಾತ್ವಿಕತೆಯನ್ನು, ಒಂದು ಸತ್ಕರ್ಮದ ಆ ಕೆಟ್ಟ ಕರ್ಮಗಳೆಲ್ಲ ನಶಿಸಿ ಹೋಗಲಿಕ್ಕೋಸ್ಕರ ಒಂದು ಕಡೆ ಮಾಡ್ತಿದ್ದಾರೆ. ಯಾಕೆಂದರೆ ನಮ್ಮ ವಾತಾವರಣದಲ್ಲಿ ತರಂಗಗಳಿರ್ತದೆ, ನಕಾರಾತ್ಮಕವಾದ ತರಂಗಗಳು. ಆ ತರಂಗಗಳನ್ನೆಲ್ಲ ಒಂದೇ ಸಲ ಬುಡ ಸಹಿತ ಕಿತ್ತಾಕ್ತಕ್ಕಂಥದ್ದು ಈ ಯಜ್ಞ ಯಾಗಾದಿ ಕರ್ಮ. ಅದನ್ನೆಲ್ಲ ಮಾಡೋದ್ರಿಂದ ಅದೆಲ್ಲ ದೂರ ಹೋಗ್ತದೆ. ಮತ್ತು ಜೀವನದಲ್ಲಿ ಏನು ಸಿಗತ್ತೆ? ವಿದ್ಯಾ, ಬುದ್ಧಿ, ಯಶ, ಪ್ರಜ್ಞೆ ಹೆಚ್ಚಾಗತ್ತೆ, ಜ್ಞಾನ ಹೆಚ್ಚಾಗ್ತದೆ, ನಮ್ಮ ಅವೇರ್ನೆಸ್ ಹೆಚ್ಚಾಗ್ತದೆ. ವಿದ್ಯಾ, ಬುದ್ಧಿ, ಬಲ ಸಿಗತ್ತೆ, ತೇಜಸ್ಸು, ತೇಜಸ್ವಿ ಆಗ್ತೀವಿ, ತೇಜಸ್ಸು, ಓಜಸ್ಸು, ಹೀಗೆ ಎಲ್ಲ ಥರದ ಲಾಭವೂ ಉಂಟಾಗತ್ತೆ ಅಂತ ಹೇಳಿ.